channapatna ಮಾವು ಬೆಳೆಗೆ ತೋಟಗಾರಿಕೆ ಇಲಾಖೆ ವತಿಯಿಂದ ಪರಿಹಾರಕ್ಕಾಗಿ ಒತ್ತಾಯ. ಮಾವು ಬೆಳೆಗೆ ತೋಟಗಾರಿಕೆ ಇಲಾಖೆ ವತಿಯಿಂದ ಸೂಕ್ತವಾದ ಪರಿಹಾರ ಕೊಡಬೇಕೆಂದು ತಾಲೂಕಿನ ನಾಗವಾರ ಗ್ರಾಮದ ರೈತರಾದ ಕೆಂಚೇಗೌಡ ಅವರು ನಗರದ ಕೃಷಿ ಮತ್ತು ತೋಟಗಾರಿಕೆ ಮಾರುಕಟ್ಟೆಯಲ್ಲಿ ಒತ್ತಾಯಿಸಿದರು.
ಈ ವರ್ಷ ಹೋದ ವರ್ಷ ಮಳೆ ಬಹಳ ಕಮ್ಮಿ ಆದ ದೃಷ್ಟಿಯಿಂದ ಮಾವಿನ ಬ ಬೆಳೆಗಾರರಿಗೆ ಬಹಳ ತೊಂದರೆ ಆಗಿದೆ. ಮತ್ತು ಫಸಲು ಭಾಳ ಕಮ್ಮಿ. ಎಲ್ಲ ಔಷಧಿ ಮೂರು ಸಾರಿ ನಾಲ್ಕು ಸಾರಿ ಹೊಡೆದ್ರೂ ಪ್ರಯೋಜನ ಇಲ್ಲ. ಮರಗಳೆಲ್ಲ ಜೋನಿ ಅದು. ಈಗ ವ್ಯಾಪಾರಗಾರರೆಲ್ಲ ಭಾಳ ಲಾಸಲ್ಲವ್ರೆ. ಇಲ್ಲೂ ರೇಟು ಹೋದ ವರ್ಷದ ರೇಟ್ಗಿಂತ ಬಹಳ ನಿಷ್ಕೃಷ್ಟವಾದ ರೇಟು ನಡೀತಾ ಇದೆ. ಹೊರ್ಗಡೆ ಗಿರಾಕಿ ಬಂದಿಲ್ಲ. ಇಲ್ಲಿ ರೇಟು ಭಾಳ ಕಮ್ಮಿ. ಹೋದ ಸಾರಿಗೂ ಈ ಸಾರಿಗೂ ಭಾಳ ಅಂತರ ಅಂತರದಲ್ಲಿ ನಡೀತಾ ಇದೆ. ವ್ಯಾಪಾರ ಕಮ್ಮಿ ಅಲ್ಲದೆ ಅಲ್ಲಿ ಫಸಲುವೆ ಒಂದು ರು ಒಂದು ರೂಪಾಯಿಗೆ ಹತ್ತು ಪೈಸೆ ಇದೆ ಕಮ್ಮಿ. ಒಂದು ನಾಲ್ಕು ಎಕರೆ ಮೂರು ಎಕರೆ ತೋಟದಲ್ಲಿ ಒಂದು ನಾಲ್ಕು ಗಿಡ, ಐದು ಗಿಡ, ಆರು ಗಿಡ ಒಂದೊಂದು ಜೋಲು ಇರ್ತವೆ. ಫಸಲು ಭಾಳ ಕಮ್ಮಿ. ಅದರಿಂದ ವ್ಯಾಪಾರಸ್ಥರಿಗೂ ನಷ್ಟನೇ, ದಳ್ಳಾಳಿಗಳಿಗೂ ನಷ್ಟನೇ. ಅಡ್ವಾನ್ಸ್ ಅಡ್ವಾನ್ಸು ಅದು ಇದು ಕೊಟ್ಟಿರ್ತಾರೆ. ಈಗ ಕೆಲವರೆಲ್ಲ ಗಿರಾಕಿ ತಂದು ಕೊಡಲಾರ್ದೆ ಕದ್ದು ತಿರ್ಗಾಡ್ತಾವ್ರೆ. ಮತ್ತು ವ್ಯಾಪಾರ ಮಾಡೋರ್ಗೂ, ಈ ಸ್ವಂತ ವ್ಯಾಪಾರ ಮಾಡೋರ್ಗೂ ಅದರಿಂದ ಮಾವಿನ ಬೆಳೆಯಿಂದ ಭಾಳ ತೊಂದರೆ ಕಾಣ್ತಾ ಇದೆ ಈ ವರ್ಷ. ಸುಮಾರು ಹಿಂದೆ ಹಿಂದೆ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಇತ್ತೇನೋ, ಈ ಸಾರಿ ಮಾತ್ರ ಭಾಳ ಕಮ್ಮಿ ರೇಟು.
ಕಳೆದ ವರ್ಷ ಸಮರ್ಪಕವಾದ ಮಳೆಯ ಕೊರತೆಯಿಂದಾಗಿ ಈ ವರ್ಷ ಮಾವಿನ ಫಸಲು ಬಹುತೇಕ ಇಳಿಮುಖವಾಗಿದೆ.
ಇದೆ. ಅದರಲ್ಲಿ ಏನಿದೆ, ಬಾದಾಮಿ ಮತ್ತು ಸೇಂದೂರ ಅದೆಲ್ಲ ತುಂಬ ರೇಟ್ ಕಡಿಮೆ ಇದೆ. ಈ ರಸ್ಪುರಿ ಮಾತ್ರ ಸ್ವಲ್ಪ ರೇಟ್ ಇದೆ. ಆದರೂ ಕೂಡ ಏನಂದ್ರೆ ಅದು ಕಾಯಿ ಇಲ್ಲ, ಹಾಗಾಗಿದೆ. ಯಾವ ರೇಟು ಏನು, ಯಾವ ಕಾಯಿನೂ ಜಾಸ್ತಿ ರೇಟ್ ಇಲ್ಲ. ಅದರಿಂದ ರೈತರಿಗೂ ತುಂಬ ತೊಂದರೆ, ಮಂಡಿಯವ್ರಿಗೂ ತುಂಬ ತೊಂದರೆ ಇದೆ. ರೈತರಿಗೂ ಅದು ತುಂಬ ಲಾಸ್ ಆಗ್ತಾಯಿದೆ, ಕಾಯಿನೇ ಇಲ್ಲ.
ಜೊತೆಗೆ ಹೊರ ರಾಜ್ಯದಿಂದ ಮಾವು ಖರೀದಿಗೆ ಬೇಡಿಕೆ ಕೂಡ ಕಡಿಮೆಯಾಗಿದೆ. ಇದರಿಂದ ರೈತರು, ಮಧ್ಯವರ್ತಿಗಳು, ವ್ಯಾಪಾರಸ್ಥರು ತೀವ್ರ ತರಹದ ನಷ್ಟವನ್ನು ಎದುರಿಸುವಂತಾಗಿದೆ. ಆದ್ದರಿಂದ ಸರ್ಕಾರ ತೋಟಗಾರಿಕೆ ಇಲಾಖೆ ವತಿಯಿಂದ ಮಾವು ಬೆಳೆ ಸಮೀಕ್ಷೆ ನಡೆಸಿ ಸೂಕ್ತವಾದ ಪರಿಹಾರ ಘೋಷಿಸಬೇಕೆಂದು ಒತ್ತಾಯಿಸಿದರು.